ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪರ ಮತ್ತೆ ನೋಡಿ ನಾನು ಯಾವಾಗಿದ್ರೂ ಹೇಳ್ತೀನಿ ಪಕ್ಷಾತೀತವಾಗಿ ನಮ್ಮ ಹೋರಾಟ ಇದು ಇದರಲ್ಲಿ ರಾಜಕಾರಣ ಯಾವುದೂ ಇಲ್ಲ ನಾನು ಕೂಡ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾನು ಹೋರಾಟ ಮಾಡಿದಂಥ ಇವತ್ತು ಕೂಡ ಪ್ರಸ್ತುತದಲ್ಲಿ ಇದೆ ಪಕ್ಷಾತೀತವಾಗಿ ಯಾವುದೇ ಸರ್ಕಾರದ ವಿರುದ್ಧ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ಇದ್ರಲ್ಲಿ ಒಳಕ್ ಏನು ಇಲ್ಲ ಎಲ್ರು ಒಗ್ಗಟ್ಟಾಗಿ ಬಿಜೆಪಿ ಇದ್ದಾಗ ನಿಮ್ಮ ಹೋರಾಟ ಇತ್ತು ಈಗ ಅಷ್ಟು ಇಲ್ಲ ಬಿಜೆಪಿ ಗವರ್ಮೆಂಟ್ ಇದ್ದಾಗ ಏನು ಖಂಡಿತ ಇದೆ ಮಂತ್ರಿ ಆಗಿದ್ದಕ್ಕೆ ಆ ಫೋರ್ಸ್ ಅಥವಾ ಸಮಾಜದ ಒಂದು ಋಣವನ್ನ ತೀರಿಸೋದಿಲ್ಲ ಅಂತಂದ್ರೆ ಅದು ನಮ್ಮ ಮನುಷ್ಯತ್ವದ ಧರ್ಮ ಗುಣ ಅಲ್ಲ ಖಂಡಿತವಾಗ್ಲು ನಾನು ಮಂತ್ರಿಯಾಗಿ ಮೂರು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ ನಿರಂತರವಾಗಿದ್ದೀನಿ ಮೀಟಿಂಗ್ ಅಲ್ಲಿ ಇದ್ದೀನಿ ಹೋರಾಟದಲ್ಲಿ ಇದ್ದೀನಿ ನಾನು ಹೋಗ್ಲಿಕ್ಕೆ ಆಗಲ್ಲ ಈಗ ಮಂತ್ರಿ ಆದ್ಮೇಲೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಅವರು ಕೊಟ್ಟಂತ ಡೇಟು ಹೊಂದಾಣಿಕೆ ಆಗಲೇ ಇರೋದ್ರಿಂದ ಒಂದ್ ಮೀಟಿಂಗ್ಗೆ ಹೋಗ್ಲಾ ಎರಡು ಸಾರಿ ತಮ್ಮನ್ನ ಕಳಿಸ್ತೆ ಇನ್ನೊಂದ್ ಮೀಟಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ ಮಗನ ಕಳಿಸ್ತೆ ಸಮಾಜ ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ ನೋಡಿ ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ ಆದ್ರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ ಯಾಕಂದ್ರೆ ಅದೇ ಸರ್ಕಾರ ಇರಲಿ ಇದೇ ಸರ್ಕಾರ ಇರಲಿ ಆ ಸರ್ಕಾರದ ವಿರುದ್ಧ ನಾವು ಮಾಡ್ಲಿಲ್ಲ ನಮ್ಮ ಸಮಾಜದ ಪರವಾಗಿ ನಾವು ಮಾಡೋದ್ವಿ ಬಸವರಾಜ ಬೊಮ್ಮಾಯಿಯವರಿಗೆ ನಾವು ನಾಲ್ಕು ಸತಿ ಭೇಟಿಯಾಗಿದ್ದೀವಿ ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮೂರು ಸರಿ ಭೇಟಿಯಾಗಿದ್ದೀವಿ ಒಂದು ಮರ್ಯಾದೆ ಹಾದಿನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ ಇವತ್ತು ಕೂಡ ಮಾತಾಡ್ತೀನಿ ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಯಾರೇ ಯಾರ ಬಿಜೆಪಿ ಗೌರ್ಮೆಂಟ್ ಆಗಲಿ ಅಥವಾ ಕಾಂಗ್ರೆಸ್ ತಗೊಂಡಿದೆ ಅಂತ ನಾಲ್ಕು ನಾಲ್ಕು ಬಾರಿ ಭೇಟಿ ಆದ್ರಿ ಮೂರು ಬಾರಿ ಭೇಟಿ ಭೇಟಿಯಾದ್ರಿ ಇಷ್ಟು ದೊಡ್ಡ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪದ